ರಾಜ್ಯ ಲೋಕಸಭೆ ಯುದ್ಧಕ್ಕೆ priyanka gandhi ಎಂಟ್ರಿ ಕೊಡ್ತಾ ಇದ್ದಾರೆ. ರಾಜ್ಯ ಪ್ರವಾಸವನ್ನ ಕೈಗೊಳ್ತಾರೆ. ನಾಳೆ ಕರ್ನಾಟಕದಲ್ಲಿ ಪ್ರಿಯಾಂಕಾ ಗಾಂಧಿ ಮತಯಾಚನೆಯನ್ನ ಮಾಡ್ತಾರೆ. ಚಿತ್ರದುರ್ಗ, ಬೆಂಗಳೂರಿನಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಪ್ರಚಾರವನ್ನು ಮಾಡ್ತಾರೆ. ಬಿ ಎನ್ ಚಂದ್ರಪ್ಪ, ಸೌಮ್ಯ ರೆಡ್ಡಿ ಪರವಾಗಿ ಮತಬೇಟೆಯನ್ನ ಮಾಡ್ತಾರೆ ಜೂನಿಯರ್ ಇಂದಿರಾ ಅವರು. ಇನ್ನು rahul gandhi ಅವರು ಕೂಡ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ರು. ತಮ್ಮ ಅಭ್ಯರ್ಥಿಗಳ ಪರವಾಗಿ ಭರ್ಜರಿ ಪ್ರಚಾರವನ್ನು ಕೂಡ ನಡೆಸಿದ್ರು. ಈಗ ಅದರ ಮುಂದುವರಿದ ಭಾಗವಾಗಿ priyanka gandhi ಅವರು ರಾಜ್ಯಕ್ಕೆ ಆಗಮಿಸ್ತಾ ಇರುವಂಥದ್ದು. ಬೆಂಗಳೂರಿನಲ್ಲಿ ಸೌಮ್ಯ ರೆಡ್ಡಿ ಪರವಾಗಿ ಪ್ರಚಾರವನ್ನು ನಡೆಸ್ತಾರೆ. ನಾಳೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಚಿತ್ರದುರ್ಗದ ಮಾಧ್ಯಮಿಕ ಶಾಲಾ ಮೈದಾನದಲ್ಲಿ ಸಮಾವೇಶ ನಡೆಯುತ್ತೆ. ಆ ಸಮಾವೇಶದಲ್ಲೂ ಕೂಡ priyanka gandhi ಭಾಗಿಯಾಗ್ತಾರೆ. ಪಕ್ಷದ ಅಭ್ಯರ್ಥಿ ಚಂದ್ರಪ್ಪ ಪರವಾಗಿ ಸಮಾವೇಶದಲ್ಲಿ ಭರ್ಜರಿ ಭಾಷಣವನ್ನು ಕೂಡ ಮಾಡ್ತಾರೆ. ನಂತರ ಸಂಜೆ ನಾಲ್ಕು ಗಂಟೆಗೆ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಪ್ರಚಾರವನ್ನು ಕೂಡ ಮಾಡ್ತಾರೆ. ಪಕ್ಷದ ಅಭ್ಯರ್ಥಿ ಸೌಮ್ಯ ರಾಮಲಿಂಗಾರೆಡ್ಡಿ ಪರ ಪ್ರಚಾರವನ್ನು ನಡೆಸ್ತಾರೆ ಪ್ರಿಯಾಂಕಾ. ಮೊದಲ ಹಂತದ ಚುನಾವಣೆಯಲ್ಲಿ ಎರಡು ಕ್ಷೇತ್ರಗಳಿಗಷ್ಟೇ ಪ್ರಿಯಾಂಕಾ ಪ್ರಚಾರವನ್ನ ನಡೆಸ್ತಾರೆ. ಸದ್ಯಕ್ಕೆ ಇದು ರಾಜ್ಯದಲ್ಲಿ ಸಂಚಲನವನ್ನ ಮೂಡಿಸುವಂತಹ ಸುದ್ದಿ. ಪ್ರಿಯಾಂಕಾ ಗಾಂಧಿಯವರು ರಾಜ್ಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ನಾಳೆ ಭರ್ಜರಿ ಮತಬೇಟೆಯನ್ನು ಕೂಡ ಮುಂದುವರಿಸ್ತಾರೆ. ಈಗಾಗಲೇ ಕಾಂಗ್ರೆಸ್ ಶತಾಯಗತಾಯ ರಾಜ್ಯದಲ್ಲಿ ಇರುವಂತಹ ಲೋಕಸಭಾ ಕ್ಷೇತ್ರಗಳು ಏನಿವೆಯಲ್ಲ, ಅದರಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವಂತಹ ವಿಶ್ವಾಸದಲ್ಲಿದೆ. ಅದೇ ರೀತಿ ಗ್ಯಾರಂಟಿಗಳನ್ನೇನು ಕೊಟ್ಟಿದ್ದಾರಲ್ಲ, ಆ ಗ್ಯಾರಂಟಿಯ ಅಲೆಯಲ್ಲೇ ಚುನಾವಣೆಯನ್ನು ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸದ್ಯಕ್ಕೆ ಇಪ್ಪತ್ತಾರಕ್ಕೆ ಏನು ಮತದಾನ ಏನಿದೆಯಲ್ಲ, ಮೊದಲ ಹಂತದ ಮತದಾನ, ಆ ಮೊದಲ ಹಂತದ ಮತದಾನದ ಹಿನ್ನೆಲೆಯಲ್ಲಿ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಲೇಬೇಕು ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಪ್ರಿಯಾಂಕಾ ಗಾಂಧಿಯವರು ರಾಜ್ಯಕ್ಕೆ ಆಗಮಿಸ್ತಾ ಇರುವಂಥದ್ದು. ಅದು ಸೌಮ್ಯ ರೆಡ್ಡಿ ಪರವಾಗಿ ಮತ್ತು ಚಂದ್ರಪ್ಪ ಪರವಾಗಿ ಪ್ರಚಾರವನ್ನು ಮಾಡ್ತಾರೆ. ಈ ಒಂದು ಪ್ರಚಾರದಲ್ಲಿ ಅನೇಕ ನಾಯಕರು, ಸಿ ಎಂ ಸಿದ್ದರಾಮಯ್ಯನವರು ಕೂಡ ಸಾಥನ್ನು ಕೊಡ್ತಾರೆ ಅಧಿಕೃತವಾಗಿ. ಯಾಕಂತಂದರೆ priyanka gandhi ಬಂದಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಇನ್ನು ಅನೇಕ ಕಾಂಗ್ರೆಸ್ನ ನಾಯಕರೇನಿದ್ದಾರೆ ಅವರೆಲ್ಲರೂ ಕೂಡ ವೇದಿಕೆ ಮೇಲೆ ಇದ್ದೇ ಇರ್ತಾರೆ. ಭರ್ಜರಿ ಮತಬೇಟೆಯನ್ನು ಕೂಡ ಮುಂದುವರಿಸ್ತಾರೆ. ಈ ಬಾರಿ ಸೌಮ್ಯ ರೆಡ್ಡಿ ಗೆದ್ದು ಬೀಗಬೇಕು ಅನ್ನೋ ಒಂದು ವಿಶ್ವಾಸದಲ್ಲಿ ಇರುವಂಥದ್ದು. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಪರಾಭವಗೊಂಡಿದ್ರು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ನೋಡ್ತಾ ಇದ್ದೀವಿ, ನಾಳೆ priyanka gandhi ರಾಜ್ಯಕ್ಕೆ ಎಂಟ್ರಿಯನ್ನು ಕೊಡ್ತಾ ಇದ್ದಾರೆ. ಚಂದ್ರಪ್ಪ ಮತ್ತು ಸೌಮ್ಯ ರೆಡ್ಡಿ ಪರವಾಗಿ ಮಾತ್ರ ಅವರು ಮತಪ್ರಚಾರವನ್ನ ಮಾಡ್ತಾ ಇರುವಂಥದ್ದು. priyanka gandhi ರಾಜ್ಯಕ್ಕೆ ಬರೋದ್ರಿಂದ ಕಾಂಗ್ರೆಸ್ಗೆ ಎಷ್ಟು ಪ್ಲಸ್ ಆಗಬಹುದು ಅಂತ?
ವಿಶ್ವನಾಥ್, ಏನು priyanka gandhi ಅವರು ರಾಜ್ಯದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಪ್ರಚಾರ ಮಾಡಬೇಕು, ಆ ಮೂಲಕ ಮಹಿಳಾ ಮತದಾರರನ್ನ ಸೆಳಿಬೇಕು ಅಂತ ತಂತ್ರವನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ರು. ಆದ್ರೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ರಾಜ್ಯ ದೇಶದ ಬೇರೆ ಬೇರೆ ಭಾಗದಲ್ಲಿ ಅವರು ನಡೆಸುವಂತ ಕಾರಣ ಕಾರಣಕ್ಕೋಸ್ಕರ ಕೇವಲ ಎರಡು ಕ್ಷೇತ್ರಗಳಿಗೆ, ವಿಶೇಷವಾಗಿ ಚಿತ್ರದುರ್ಗ ಮತ್ತು ಬೆಂಗಳೂರು ಸೌಮ್ಯರೆಡ್ಡಿ ದಕ್ಷಿಣ ಕ್ಷೇತ್ರದಲ್ಲಿ ಅವರು ಪ್ರಚಾರವನ್ನ ನಡೆಸ್ತಾರೆ. ಇಂದು ಮಧ್ಯಾಹ್ನ ಇಂದು ಸುಮಾರು ಹನ್ನೊಂದು ಗಂಟೆಗೆ ಚಿತ್ರದುರ್ಗ ಬರುವಂತಹ priyanka gandhi ಅವರು ಸಂಜೆ ಬೆಂಗಳೂರಿನಲ್ಲಿ ಸೌಮ್ಯ ರೆಡ್ಡಿಯ ಅವ್ರ ಜೊತೆನಲ್ಲಿ ಅವರು ಇಲ್ಲಿ ರೋಡ್ ಶೋ ನಡೆಸುವ ಮೂಲಕ ಅಭ್ಯರ್ಥಿ ಪರ ಪ್ರಚಾರವನ್ನ ಮಾಡ್ತಾರೆ. ಸೌಮ್ಯ ರೆಡ್ಡಿ priyanka gandhi ಅವರು ಸುಮಾರು ಇನ್ನೂ ಒಟ್ಟು ಆರು ಐದಾರು ಕ್ಷೇತ್ರಗಳಲ್ಲಿ ಅವರು ಪ್ರಚಾರ ನಡೆಸಬೇಕು ಅಂತ ಡಿಮ್ಯಾಂಡ್ ಅನ್ನ ಕಾಂಗ್ರೆಸ್ ನಾಯಕರು ಇಟ್ಟಿದ್ರು. ವಿಶೇಷವಾಗಿ ಡಿ ಕೆ ಸುರೇಶ್ ಅವರ ಕಾನ್ಸ್ಟಿಟ್ಯೂಯೆನ್ಸಿ ಇರ್ಬೋದು, ಇನ್ನು ಮೈಸೂರು ಭಾಗದಲ್ಲಿ ಮೈಸೂರಿನಲ್ಲಿ ಒಂದು ಏನು ಕ್ಷೇತ್ರವನ್ನ ಪ್ರಚಾರ ಮಾಡಬೇಕು ಅಂತ ಒಂದು ಒಂದು ಸಿದ್ದರಾಮಯ್ಯ ಅವರ ಒಂದು ಅಭಿಲಾಷೆ ಆಗಿತ್ತು. ಡಿ ಕೆ ಶಿವ ಡಿ ಕೆ ಶಿವಕುಮಾರ್ ಅಭಿಲಾಷೆ ಬೆಂಗಳೂರು ಗ್ರಾಮಾಂತರದಲ್ಲಿ ಮಾಡಿ ಅಂತ. ಆ ಅದೇ ತರ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ವಿಶೇಷವಾಗಿ ದಾವಣಗೆರೆ ಇರ್ಬೋದು ಮತ್ತು ಇನ್ನಷ್ಟು ಕ್ಷೇತ್ರಗಳಲ್ಲೂ ಸಹ ಅವ್ರನ್ನ ಮಹಿಳಾ ಮಹತ್ವ ಮತದಾರರ ಓಲೈಕೆ ಮಾಡ್ಲಿಕ್ಕೋಸ್ಕರ ಆದ್ಯತೆಯನ್ನು ಕೊಡಬೇಕು ಅಂತ ಅನ್ನೋದು. ಅದಕ್ಕಿಂತ ಹೆಚ್ಚಾಗಿ ಬೆಂಗಳೂರು ಉತ್ತರ ಕ್ಷೇತ್ರವನ್ನ ಪ್ರಿಫರ್ ಮಾಡಿದ್ರು ಅಂತ ಅನ್ನೋದು ಮಾಹಿತಿ ಇದೆ. ಹೀಗಾಗಿ ಕಾಂಗ್ರೆಸ್ನ ಬಹುತೇಕ ಎಲ್ಲಾ ಕ್ಷೇತ್ರಗಳಲ್ಲಿ priyanka gandhi ಅವರು ಪ್ರಚಾರ ಮಾಡಬೇಕು, ಆ ಮೂಲಕ ಹೆಚ್ಚಿನ ಮಹಿಳೆಯರ ಮತಗಳನ್ನ ಸೆಳಿಬೇಕು ಅಂತ ಒಂದು ತಂತ್ರವನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ರು. ಆದ್ರೆ priyanka gandhi ಅವರ ಟೈಮ್ ಸಿಕ್ಕಿದ್ದು ಕೇವಲ ಒಂದೇ ದಿನ ಮಾತ್ರ. ಎರಡನೇ ಹಂತದ ಚುನಾವಣೆ ಎರಡನೇ ಮತ್ತು ಏಳನೇ ಮತದಾನ ನಡೀತಿದೆ. ಆ ಸಂದರ್ಭದಲ್ಲಿ ಇನ್ನಷ್ಟು ಕ್ಷೇತ್ರಗಳಿಗೆ ಅಥವಾ ಒಂದೆರಡು ಕ್ಷೇತ್ರಗಳಿಗೆ priyanka gandhi ಬರುವಂತ ಸಾಧ್ಯತೆ ಇದೆ. rahul gandhi ಅವರು ಸಹ ಒಟ್ಟು ನಾಲ್ಕು ದಿನ ಶೆಡ್ಯೂಲ್ ಮಾಡಲಾಗಿತ್ತು. ಅದರ ಕೊನೆಗೆ ಇದು ಒಂದೇ ದಿನ ರಾಹುಲ್ ಗಾಂಧಿದು ಸಹ, ಅದೇ ತರ ಪ್ರಿಯಾಂಕಾ ಗಾಂಧಿದು ಸಹ ಇನ್ನಷ್ಟು ದಿನಗಳ ಕಾಲ ಪ್ಲಾನ್ ಮಾಡುವಂತ ಒಂದು ಸಾಧ್ಯತೆ ಇದೆ. ಆದ್ರೆ ಸದ್ಯಕ್ಕೆ ಅವ್ರು ಟೈಮ್ ಕೊಟ್ಟಿರುವಂತದ್ದು ಇವೆರಡೂ ಕ್ಷೇತ್ರಗಳಿಗೆ ಅಷ್ಟೇನೆ. ಅದಾದ ನಂತರ ಮತ್ತೆ ಅವರು ವಯನಾಡಿನಲ್ಲಿ ಅಥವಾ ಕೇರಳದಲ್ಲಿ ಮತ್ತೆ ಪ್ರಚಾರ ಮಾಡುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ಸಾಧ್ಯತೆ ಹೆಚ್ಚಿದೆ. priyanka gandhi ಪ್ರಚಾರದಿಂದ ಕಾಂಗ್ರೆಸ್ ಒಂದಷ್ಟು ಮಹಿಳಾ ಮತಗಳನ್ನ ಸೆಳೆಯುವಂತ ಒಂದು ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಗೃಹಲಕ್ಷ್ಮಿ ಸ್ಕೀಮ್ ಅನ್ನ ಲಾಂಚ್ ಮಾಡೋ ಮೂಲಕ ಮಹಿಳೆಯರನ್ನ ಸೆಳೆಯುವಂತ ಪ್ರಯತ್ನವನ್ನು ಮಾಡಿದ್ರು. ಕೊಂಡೆ ಇಂದಿರಾ ಗಾಂಧಿ ಅನ್ನೋ ರೀತಿ ಬಿಂಬಿಸುವ ಮೂಲಕ ಕಾಂಗ್ರೆಸ್ಗೆ ಮತ್ತೆ ಇಂದಿರಾ ಗಾಂಧಿ ಶಕ್ತಿ ಸಿಕ್ಕಿದೆ ಅನ್ನೋ ಒಂದು ಸಂದೇಶವನ್ನ ಸಾರುವ ಆ ಮೂಲಕ ಮಹಿಳೆಯರು ಮತ್ತು ಯುವತಿಯರು, ವಿಶೇಷವಾಗಿ ಯುವತಿಯರಿರ್ಬೋದು, ಮಹಿಳೆಯರನ್ನ ಸೆಳೆಯುವಂತ ತಂತ್ರವನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ. ಆದ್ರೆ ಎಷ್ಟು ಮಟ್ಟಕ್ಕೆ ಫಲ ನೀಡುತ್ತೆ ಮತ್ತು ಕೇವಲ ಪ್ರಿಯಾಂಕಾ ಗಾಂಧಿ ಕೇವಲ ಎರಡು ಕ್ಷೇತ್ರಗಳಲ್ಲಿ ಮಾತ್ರ ಪ್ರಚಾರ ಮಾಡೋದ್ರಿಂದ ಅದಷ್ಟು ಮಟ್ಟಿಗೆ ಪಕ್ಷಕ್ಕೆ ಲಾಭ ಆಗತ್ತಾ ನಷ್ಟ ಆಗತ್ತಾ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ವಿಶ್ವನಾಥ್.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಾರೆಯಾಗಿ ನಾಳೆ ಪ್ರಿಯಾಂಕಾ ಗಾಂಧಿಯವರು ರಾಜ್ಯಕ್ಕೆ ಆಗಮಿಸ್ತಾ ಇರುವಂಥದ್ದು. ಆದರೆ ಇಲ್ಲಿ ಕೇವಲ ಎರಡು ಕ್ಷೇತ್ರಗಳಿಗೆ ಮಾತ್ರ ಪ್ರಚಾರವನ್ನು ಮಾಡ್ತಾರೆ. ಎಲ್ಲೋ ಒಂದು ಕಡೆ ಅದು ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅನ್ನೋದು ಫಲಿತಾಂಶ ಬಂದ ನಂತರ ಗೊತ್ತಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.